ತಾಂಡಗಳಲ್ಲೇ ಮದುವೆ ಆಗ್ಬೇಕು ಅಂತ ಅದು ಮಾತ್ರ ಮನುಷ್ಯರಾಗದ. ತಾಂಡಗಳನ್ನು ಬಿಟ್ಟು ಮದುವೆ ಆದ್ರೂ ಕೂಡ ಮನುಷ್ಯರಾಗ್ತೀವಿ ನಾವು. ಅದರಿಂದ ಬಸವಣ್ಣ ಕರ್ಮ ಸಿದ್ಧಾಂತವನ್ನ, ಮೌಢ್ಯಗಳನ್ನ, ಕಂದಾಚಾರಗಳನ್ನ ತೆಗೆದಾಕಿದ್ರು. ಕರ್ಮ ಸಿದ್ಧಾಂತ, ಮೌಢ್ಯಗಳು, ಕರ್ಮ ಸಿದ್ಧಾಂತಗಳು ಇರಲಿಲ್ಲ ಅವ್ರ ಕಾಲದಲ್ಲಿ. ಕರ್ಮ ಸಿದ್ಧಾಂತವನ್ನ ಟೋಟಲ್ ಆಗಿ ತಿರಸ್ಕಾರ ಮಾಡಿದ್ರು ಬಸವಣ್ಣವರು. ಅದಕ್ಕೆ ಬಹಳ ಸುಲಭವಾಗಿ ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮ ಯಾವುದಯ್ಯ, ದಯೆ ಇಲ್ಲದ ಧರ್ಮ ಯಾವುದಯ್ಯ ಅಂತ ಬಸವಣ್ಣವರು ಹೇಳಿದ್ರು. ಅದರಿಂದ ಪ್ರತಿಯೊಬ್ಬರು ಕೂಡ ಇನ್ನೊಬ್ಬರ ಬಗ್ಗೆ ಪ್ರೀತಿಯನ್ನ, ದಯೆಯನ್ನ ಬೆಳೆಸ್ಕೋಬೇಕು. ಇದು ಜಾತಿ ಹೋದ್ರೆ ನಾವೆಲ್ಲರೂ ಮನುಷ್ಯರಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ಆದ್ರೆ ದಯೆ ಅದೇ ಇದ್ದಕ್ಕಿದ್ದಾಗಲೇ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇದನ್ನ ಬಸವಾದಿ ಶರಣರು ಅನೇಕ ಜನ ನಮ್ಮ ಸಮಾಜಕ್ಕೆ ಕೊಟ್ಟಿದ್ದ ಕೊಡುಗೆ. ಈ ದಿಕ್ಕಿನಲ್ಲಿ ಪ್ರಯತ್ನವನ್ನು ಮಾಡೋಣ ನಾವು ನೀವೆಲ್ಲ ಅಂತ ಹೇಳಿ ಇವತ್ತು ಮತ್ತೊಮ್ಮೆ ನವವಧುವರರಿಗೆ ಶುಭವಾಗಲಿ, ಅವರ ದಾಂಪತ್ಯ ಜೀವನ ಸುಖಕರವಾಗಿರಲಿ, ಅವರೆಲ್ಲ ಮನುಷ್ಯರಾಗಿ ಬಾಳಲಿ, ನೀವು ಬೇರೆಯವರಿಗೆ ಆದರ್ಶ ಆಗಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ಇವತ್ತು ಇಂಥ ಸಾಮೂಹಿಕ ಮದುವೆ ಮಾಡಿರ್ತಕ್ಕಂಥದ್ದು, ಅವರ ಮಗನ ಜೊತೆ ಸಾಮೂಹಿಕ ಮದುವೆ ಮಾಡ್ತಿರ್ತಕ್ಕಂಥದ್ದು ಅತ್ಯಂತ ಸ್ವಾಗತಾರ್ಹವಾದಂಥ ಅಭಿನಂದನೀಯವಾದಂಥ ಕೆಲಸ ಅಂತ ಹೇಳಿ ಸಿರಾಜ್ ಶೇಖ್ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳಿ ಮತ್ತೊಮ್ಮೆ ನವದಂಪತಿಗಳಿಗೆ ಶುಭ ಕೋರ್ತೀನಿ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅವನು ಸತ್ತೋಗ್ಬಿಟ್ಟಿದ್ದಾನೆ. ಅವನು ಮದುವೆ ಆದದ್ದು ಬೇರೆ ಜಾತಿಯಲ್ಲಿ, ಮೊದಲನೇ ಮಗ. ಎರಡನೇ ಮಗ ಮದುವೆನೇ ಆಗ್ಲಿಲ್ಲ. ಸೊ ಹಾಗಾಗಿ ನಾನು ಅಂತರ್ಜಾತಿ ಮದುವೆಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥವನು, ಹೆಚ್ಚು ಪ್ರೋತ್ಸಾಹ ಕೊಡ್ತಕ್ಕಂಥವನು. ಯಾಕಂದ್ರೆ ಅಂತಿಮವಾಗಿ ಜಾತಿ ಸೆಕ್ಯುಲರಿಸಂ ಬರಬೇಕು. ಅದು ಬಂದಾಗ ಮಾತ್ರ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ನಾವು 5 ಗ್ಯಾರಂಟಿ ಯೋಜನೆಗಳಿದಾವಲ್ಲ, 5 ಗ್ಯಾರಂಟಿ ಯೋಜನೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ವಿ.
ಈಗ ಹೆಣ್ಮಕ್ಳು ಫ್ರೀಯಾಗಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಸರ್ಕಾರಿ ಬಸ್ಗಳಲ್ಲಿ, ಇಡೀ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಮತ್ತೆ ಪ್ರತಿ ಹೆಣ್ಣು ಮನೆಯ ಕುಟುಂಬದ ಯಜಮಾನಿಗೆ ತಿಂಗಳಿಗೆ 2,000 ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಿಮಗೂ ಎಲ್ಲರಿಗೂ ಇವತ್ತು ಯಾರ್ಯಾರು ಅಂತರ್ಜಾತಿ ಮದುವೆ ಆಗಿದ್ದಾರೆ, ಏ ನೋಡಪ್ಪ DC, ಏ ಅವ್ರಿಗೆಲ್ರಿಗೂ ಅವ್ರಿಗೆಲ್ಲ ಕೊಡ್ಬೇಕು, 2,000 ರೂಪಾಯಿ ಮನೆ ಮಾಡ್ಬೇಕು. 50,000 ಕೊಡೋದ್ರ ಜೊತೆಗೆ ಇದು ಕೊಡ್ಬೇಕಯ್ಯ. 2,000 ರೂಪಾಯಿ ಮನೆ ಮಾಡ್ಬೇಕು. ಜೀವನ ಮಾಡಕ್ಕೆ ಆಗಬೇಕಲ್ಲ. ಮನುಷ್ಯನ ಕೈನಲ್ಲಿ ಖರ್ಚು ಮಾಡಕ್ಕೆ ಹಣ ಇರ್ಬೇಕು, ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಗ್ಬೇಕು. ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆದ್ರೇನೆ ನಾವು ಅಂಗಡಿಗೆ ಹೋಗಕ್ಕಾಗ್ತದೆ, ಬಟ್ಟೆ ಅಂಗಡಿಗೆ ಹೋಗಕ್ಕಾಗ್ತದೆ, ಇನ್ನೇನು ಮಕ್ಕಳು ಓದ್ಸಕ್ಕಾಗ್ತದೆ, ಜೀವನ ಮಾಡಕ್ಕಾಗ್ತದೆ, ಮನೆ ನಡೆಸಕ್ಕಾಗ್ತದೆ, ಹಬ್ಬ ದಿನಗಳು ಮಾಡಕ್ಕಾಗ್ತದೆ. ದುಡ್ಡೇ ಇಲ್ಲದ್ರೆ ಏನ್ ಮಾಡಕ್ಕಾಗುತ್ತೆ? ಏನಮ್ಮ ಸಾವ್ಕಾರರು ನೀವು? ಕವಿತಾ ಸಿಂಗ್ ಅದಕ್ಕೆ ಹಕ್ಕುಗಳನ್ನ ಕೊಟ್ಟಿದ್ದಾರೆ. ಅದಕ್ಕೆ ಸಂವಿಧಾನನ ಪ್ರತಿಯೊಬ್ಬರು ತಿಳ್ಕೋಬೇಕು. ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ನವ ದಂಪತಿಗಳಿಗೆ ಸಂವಿಧಾನ ಪೀಠಿಕೆ, ಆ ಪೀಠಿಕೆಯನ್ನು ಎಲ್ರಿಗೂ ಕೂಡ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಪೀಠಿಕೆ ಪ್ರತಿಯೊಬ್ಬರು ತಿಳ್ಕೋಬೇಕು, ರಾಜಕಾರಣಿಗಳು ತಿಳ್ಕೋಬೇಕು, ವಿದ್ಯಾವಂತರು ತಿಳ್ಕೋಬೇಕು, ಪ್ರತಿಯೊಬ್ಬ ಪ್ರಜೆನೂ ಕೂಡ ತಿಳ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಯಾಕಂತಂದ್ರೆ ನಮಗೆ ಹಕ್ಕುಗಳನ್ನ ಕೊಟ್ಟಿದ್ದಾರೆ, ಮತ್ತೆ ಹಾಗೇನೆ ಕರ್ತವ್ಯಗಳು ಕೂಡ ಇದ್ದಾವೆ. ಹಕ್ಕುಗಳು ಮತ್ತು ಕರ್ತವ್ಯಗಳು ಎರಡೂ ಒಟ್ಟಿಗೆ ಹೋಗ್ತಕ್ಕಂಥದ್ದು. ನಮ್ಮ ಜವಾಬ್ದಾರಿ ಏನು, ನಮ್ಮ ಹಕ್ಕುಗಳೇನು, ಸಂವಿಧಾನದಲ್ಲಿ ನಮ್ಗೆ ಏನು ಕೊಟ್ಟಿದ್ದಾರೆ, ಮತ್ತೆ ಏನೇನು ಜವಾಬ್ದಾರಿ ಕೊಟ್ಟಿದ್ದಾರೆ. ಅದರಿಂದ ಹಕ್ಕುಗಳು ಬೇರೆ ಇರಲಿಕ್ಕೆ ಸಾಧ್ಯ ಆಗಲ್ಲ, ಬಾಧ್ಯತೆಗಳು ಬೇರೆ ಇರ್ಲಿಕ್ಕೆ ಸಾಧ್ಯ ಆಗಲ್ಲ. ಹಕ್ಕುಗಳು ಮತ್ತು ಬಾಧ್ಯತೆಗಳು ಎರಡೂ ಒಟ್ಟಿಗೆ ಹೋಗ್ತಕ್ಕಂಥ ಕೆಲಸ ಮಾಡಬೇಕು. ಆಗ ಮಾತ್ರ ನಾವು ಒಬ್ಬ ಜವಾಬ್ದಾರಿ ನಾಗರಿಕನಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಪ್ರತಿಯೊಬ್ಬರು ಕೂಡ ಜವಾಬ್ದಾರಿ ನಾಗರಿಕನಾಗಬೇಕು. ಇದಕ್ಕೋಸ್ಕರ ಹೆಚ್ಚು ಹೆಚ್ಚು ನಮ್ಮಂತ ದೇಶದಲ್ಲಿ ಇವತ್ತು 140 ಕೋಟಿ ಜನ ಇದ್ದೀವಿ. 140 ಕೋಟಿ ನಮ್ಮ ದೇಶ, ಜಗತ್ತಲ್ಲೇ ನಾವು ನಂಬರ್ 1 ಆಗ್ಬಿಟ್ಟಿದ್ದೀವಿ. ಚೈನಾ ಇದಕ್ಕೆ ಆಗ್ಬಿಟ್ಟಿದ್ದೀವಿ ಜನಸಂಖ್ಯೆ. ಬಸವಣ್ಣವರು, ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧೀಜಿ ಇವರೆಲ್ಲರೂ ಕೂಡ ಜಾತಿ ನಿರ್ಮೂಲನೆ ಮಾಡಿದ್ದಾರೆ.
ಸಮಾಜದಲ್ಲಿ ಎಲ್ಲರೂ ಕೂಡ ಮುಖ್ಯವಾಹಿನಿ ಬರಬೇಕು. ಸಮಾಜದಲ್ಲಿ ಕುತ್ಕೊಳ್ಳಿ ಮಾತಾಡ್ತಾ ಇರುವಾಗ ಎದ್ದೋಗೋದು ಅಂತಂದ್ರೆ ಅವರಿಗೆ ಸಮ ಸಮಾಜ ಆಗೋದು ಇಷ್ಟ ಇಲ್ಲ, ನಾವೆಲ್ಲ ಮನುಷ್ಯರಾಗಿ ಬದುಕ್ತಕ್ಕಂಥದ್ದು ಇಷ್ಟ ಇಲ್ಲ, ನಾವೆಲ್ಲ ಮನುಷ್ಯರಾಗ್ಬೇಕಲ್ಲ. ಅದಕ್ಕೆ ಕುವೆಂಪು ಏನ್ ಹೇಳಿದ್ದಾರೆ ಅಂತಂದ್ರೆ, ಹುಟ್ಟುವಾಗ ವಿಶ್ವಮಾನವನಾಗಿ ಹುಟ್ಟವೆ ಎಲ್ಲ ಮಗುನು ಕೂಡ, ಸಾಯುವಾಗ ಅಲ್ಪ ಮಾನವರಾಗ್ಬಿಡ್ತಾರೆ. ವಿಶ್ವಮಾನವರಾಗಿ ಇರ್ಬೇಕಲ್ಲ, ಹುಟ್ಟುವಾಗ ವಿಶ್ವಮಾನವರು ಹುಟ್ಟಿ ಸಾಯುವಾಗ ಅಲ್ಪ ಮಾನವರಾಗ್ಬಿಟ್ರೆ ಯಾಕೆ ಅಲ್ಪ ಮಾನವರಾಗ್ತೀವಿ ಅಂತಂದ್ರೆ ಕಾರಣ ನಮ್ಮ ಜಾತಿ ವ್ಯವಸ್ಥೆ, ನಮ್ಮ ವ್ಯವಸ್ಥೆ ಜೊತೆಯಲ್ಲಿ ರಾಜಿ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋದ್ರಿಂದ ನಾವು ವಿಶ್ವಮಾನವರಾಗಲಿಕ್ಕೆ ಸಾಧ್ಯ ಇಲ್ಲ. ವಿಶ್ವಮಾನವರಾಗ್ತೀವೋ ಬಿಡ್ತೀವೋ, ಆದ್ರೆ ವಿಶ್ವಮಾನವ ಆಗ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದೇ ನಾವು ಮನುಷ್ಯತ್ವಕ್ಕೆ, ಸಮಾಜಕ್ಕೆ ಕೊಡ್ತಕ್ಕಂಥ ಕೊಡುಗೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದು ಅಂತರ್ಜಾತಿ ಮದುವೆ ಬಸವಣ್ಣವ್ರ ಕಾಲದಲ್ಲೇ ಆಗಿತ್ತು. ಬ್ರಾಹ್ಮಣರ ಹೆಣ್ಮಗಳು, ದಲಿತರ ಹುಡುಗ ಮದುವೆ ಮಾಡಿಸಿದ್ರು. ಮಧುವರಸ ಬ್ರಾಹ್ಮಣ, ಅರಳಯ್ಯ ದಲಿತ, ಅವರಿಬ್ಬರು ಮಕ್ಕಳು ಮದುವೆ ಆಯಿತು. ಯಾಕೆ ಮಾಡಿಸಿದ್ರು ಅಂತಂದ್ರೆ ಜಾತಿ ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ. ನಾವ್ಯಾರು ಕೂಡ ಇಂತಿಂತ ಜಾತಿಯಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ವ? ನಾನು ಕುರುಬ ಜಾತಿಯಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ನ? ಜಮೀರ್ ಅಹಮದ್ ಮುಸ್ಲಿಂ ಜಾತಿಯಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ನ? ಜಾತಿ ವ್ಯವಸ್ಥೆ ಇದೆ, ಧರ್ಮಗಳಿದ್ದಾವೆ, ಅದಕ್ಕೋಸ್ಕರ ಹುಟ್ಟಿದೀವಪ್ಪ. ಹಾಗಂತೇಳಿ ಇನ್ನೊಂದು ಧರ್ಮದವರನ್ನು ದ್ವೇಷಿಸ್ತಕ್ಕಂಥ ಕೆಲಸ ಮಾಡಬಾರ್ದು, ಇನ್ನೊಂದು ಜಾತಿಯವರನ್ನು ದ್ವೇಷಿಸ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಪರಸ್ಪರ ಪ್ರೀತಿಸ್ಬೇಕೇ ಹೊರತು ದ್ವೇಷ ಇರಬಾರದು. ನಮ್ಮ ಜಾತಿ ವ್ಯವಸ್ಥೆ ಹೆಂಗಿದೆ ಅಂತಂದ್ರೆ ಚಲನೆ ಇಲ್ಲದೆ ಇರ್ತಕ್ಕಂಥ ಜಾತಿ ವ್ಯವಸ್ಥೆ, ಚಲನೆ ರಹಿತವಾದಂಥ ಜಾತಿ ವ್ಯವಸ್ಥೆ. ಚಲನೆ ಸಿಕ್ಬೇಕಾದ್ರೆ ಆರ್ಥಿಕ ಸಾಮಾಜಿಕ ಶಕ್ತಿ ಸಿಗ್ಬೇಕು. ಆರ್ಥಿಕ ಸಾಮಾಜಿಕ ಸ್ವಾವಲಂಬನೆ ಇಲ್ಲದೆ ಹೋದ್ರೆ ವೇಗವಾಗಿ ಚಲನೆ ಬರಲಿಕ್ಕೆ ಸಾಧ್ಯ ಆಗಲ್ಲ ಜಾತಿ ವ್ಯವಸ್ಥೆಗೆ. ಭಾರತೀಯ ಜಾತಿ ವ್ಯವಸ್ಥೆ ಇದೆಯಲ್ಲ, ನಮ್ಮ ಜಾತಿ ವ್ಯವಸ್ಥೆಗೆ ಚಲನೆ ಇಲ್ಲ. ಚಲನೆ ಇಲ್ಲಿರೋದ್ರಿಂದ ಈ ತರ ಆಗಿದ್ದೀವಿ. ಇಷ್ಟು ವರ್ಷಗಳಾದ್ರೂ ಕೂಡ ಜಾತಿ ಹೋಗಿಲ್ಲ. 850 ವರ್ಷಗಳ ಹಿಂದೆ ಬಸವಣ್ಣವ್ರು ಮಾಡಿದ್ರಲ್ಲ, ಹೋಗಿದೆಯಾ?
ಹೋಗಿಲ್ಲ ಇನ್ನ. ಗಟ್ಟಿಯಾಗಿದ್ದೀವಿ ನಾವು, ಗಟ್ಟಿ ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರನೇ ಇಂಥ ಅಂತರ್ಜಾತಿ ಮದುವೆಗಳು ಈಗ ಬಹಳ ಸಂತೋಷ. ಏನಪ್ಪಾ ಅಂತಂದ್ರೆ, ಸಿರಾಜ್ ಶೇಖ್ ಅವರು ಒಬ್ಬ ಅಂಗವಿಕಲೆ, ಕಣ್ಣು ಇಲ್ಲದೆ ಇರ್ತಕ್ಕಂಥ ಮಹಿಳೆಗೆ ಮದುವೆ ಮಾಡಿ ಅವರಿಗೆ ಜೀವನವನ್ನ ಕಟ್ಕೊಟ್ಟಿರ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ಯೋಗ್ಯವಾದಂಥ ಕೆಲಸ ಅಂತ ಹೇಳಿ ನಾನು ಭಾವಿಸ್ತೇನೆ. ನಾನು ಅವರನ್ನ ಮದುವೆ ಆಗ್ತಕ್ಕಂಥ ವ್ಯಕ್ತಿ ಇದೆಯಲ್ಲ, ಅವರಿಗೆ ವಿಶೇಷವಾದಂಥ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಯಾವ ಕಾರಣಕ್ಕೂ ಕೂಡ.